ಅವ್ವ ಬಾ, ನಮ್ಮ ಜೊತೆನೇ ಕುತ್ಕೊಂಡು ಊಟ ಮಾಡು ಬಾ.
ಬ್ಯಾರ ಕತೆ, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಂತೆ. ನೀವು ಅಚ್ಚುಕಟ್ಟಾಗಿ ಮಾಡಿ. ಹೆಂಗಿದದು?
ಏ ನೀನು ಮಾಡಿದ್ಮೇಲೆ ಹೆಂಗಿದ್ದದು ಅಂತ ಕೇಳಬೇಕಾ? ಚೆನ್ನಾಗೇ ಇರ್ತದೆ. ನಿನ್ಗೆ ಅಮ್ಮ ಅಂತ ಗಮ್ ಗೊತ್ತಾಗ್ತದೆ. ನನಗಂತೂ ನೀನು ಮಾಡೋ ಅಡುಗೆ ಆವಾಗ ನೆನ್ಸ್ಕೊಬಿಟ್ರೆ ಇಲ್ಲಿಗೆ ಬರ್ತಿದ್ನಲ್ಲ ಊಟ ಮಾಡೋಕ್ಕೆ.
ಓ, ನೀನು ಹೆಡ್ತಿ ಮಾಡ್ಬಿಟ್ಟು ಕೊಡಕ್ಕಿಲ್ವೇನೋ ತಕೋ. ಅದೇ ಅದೇ ಕಂಗೆ ಮಾತಾಡ್ತೀನಿ. ಓ ಅತ್ತೆ, ಏನಾರು ಅನ್ಕೊಬಿಡ್ಬೇಕು ಅತ್ತೆಯವ್ರು ಕೇಳ್ಬಿಟ್ಟು, ಏನು ಹೆಡ್ತಿ ಮಾಡ್ಬಿಟ್ಟು ಕೊಡಕ್ಕಿಲ್ವೇನೋ ಅಡುಗೆ ಅಂತ.
ಅಜ್ಜಿ ಬನ್ನಿ, ಎಲ್ಲ ಕುತ್ಕೊಂಡು ಊಟ ಮಾಡ್ಕೊಳ್ಳೋಣ. ನಿಮ್ಮ ಒಬ್ರನ್ನ ಬಿಟ್ಬಿಟ್ಟು ಹೇಗೆ? ಬನ್ನಿ, ಎಲ್ಲ ಮಾಡಿದ್ರೆ ಆಯ್ತಲ್ವಾ?
ಅಯ್ಯೋ ಇಲ್ಲ ಕತ್ ಮಾಡಪ್ಪ ನೀನು. ಇಲ್ಲ, ನಾ ಇನ್ನೂ ಒತ್ತಾಯ್ತದೆ ಊಟ ಮಾಡೋದು. ನಿಮ್ಮ ತಾತನೂ ಅಷ್ಟೇ, ಇಷ್ಟು ಜಲ್ದಿ ಉಣ್ತಿದ್ದಿಲ್ಲ. ನೀವು ಇದ್ದೀರಲ್ಲ ಅದಕ್ಕೆಲ್ಲ ಜೊತೆ ಕೂತವ್ರೆ ಕತೆ, ಊಟ ಮಾಡು ನೀನು. ನಾನು ಬಂದು ಕೂತ್ಕೊಬಿಟ್ರೆ ಯಾರ ಕೊಟ್ಟರು?
ಬನ್ನಿ ಅಜ್ಜಿ, ನಾನೇ ಕೊಡ್ತೀನಿ ಬನ್ನಿ.
ಅಯ್ಯೋ ಇಲ್ಲ ಕತ್ ಉಣ್ಣಪ್ಪ, ನಾನು ಹಾಕೊಟ್ಟನಂತೆ. ಎಲ್ಲರೂ ಇಲ್ಲೇ ಉಳ್ಕೊಳಕ್ತಾನೆ ಬಂದಿರೋದು. ಆಮೇಲೆ ಏನಾದ್ರು ಕಾರಣ ಹೇಳ್ಬಿಟ್ಟು ಅಲ್ಲಿ ಕೆಲಸ ಆಗಿಲ್ಲ, ಹಾಂ ಇಲ್ಲಿ ಕೆಲಸ ಮುಗ್ದಿಲ್ಲ, ಅದಕ್ಕೆ ಹೋಗ್ಬೇಕು ಇದಕ್ಕೆ ಹೋಗ್ಬೇಕು ಅಂದ್ರೆ ಆಮೇಲೆ ನಾ ಕೇಳಕ್ಕಿಲ್ಲ ಅಷ್ಟೇ. ಆಗ್ಲಿಂದ ಬತ್ತಾನೆ ಬತ್ತಾನೆ ಅಂತ ಕೈಗ ಕೂತೀವಿ. ನೀನು ಊರ್ಗಿರ್ ಸುದ್ದಿ ಎತ್ತಿದ್ರೆ ಮಾತ್ರ ಹೆಂಗಿರ್ತಾನೆ ಅಂತ ಗೊತ್ತಿಲ್ಲ ಇವನ್ಗೆ.
ಅವ್ವ ಇಲ್ಲ ಬಿಡವ, ನಾನು ಇಲ್ಲೇ ಉಳ್ಕೊಳಕ್ಕೆ ಬಂದಿರೋದು ನಿನ್ನ ಜೊತೆ.
ಓ ನೀನು ಒಬ್ನೆಯ ಇಲ್ಲ ನಿನ್ ಸೊಸೆ, ನೀನು ಹೆಡ್ತಿ, ನಿನ್ ಮಗ ಎಲ್ಲವೂ?
ಇಲ್ಲ ಅಜ್ಜಿ, ಎಲ್ಲರೂ ಇಲ್ಲೇ ಉಳ್ಕೋತೀವಿ.
ಅದೇ ಸೂರ್ಯವರು ಅಡ್ಜಸ್ಟ್ ಅಂದ್ರೆ ಮಾತ್ರ ಉಳ್ಕೊಂತೀನಿ, ಇಲ್ಲಾಂದ್ರೆ ಹೋಯ್ತೀನಿ ಅಂತ ಅಲ್ವಾ ಹೇಳಿದ್ದು. ಇವಾಗ ನೋಡಿದ್ರೆ ಅಜ್ಜಿಗೆ ಎಲ್ಲ ಇಲ್ಲೇ ಉಳ್ಕೊತಿದೀವಿ ಅಂತ ಹೇಳ್ತೀರಿ. ಅಂದರೆ ಇಲ್ಲೇ ಸೆಟ್ಟಲ್ಲ ನಮ್ಮ ಲೈಫು, ಅಂದರೆ ನಾವಿನ್ನು ವಾಪಸ್ ಹೋಗಂಗಿಲ್ಲ. ಹ್ಞೂ ಸರಿ, ಹಂಗಿದ್ರೆ ಇಲ್ಲೇ ಉಳ್ಕೊಳ್ಳಿ ಅಲ್ಲವಾ, ಇಲ್ಲೇ ಚೆನ್ನಾಗಿರ್ತದೆ, ಆರಾಮಾಗಿ ಇದ್ಬಿಡಕ್ಕಾಯ್ತದೆ. ಇಲ್ಲಿ ಏನು ತೊಂದರೆ ಆಯ್ತದು? ಎರಡು ಎಕರೆ ಹೊಲ ಅದೇ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಳ್ಳೋದ, ಹುಣ್ಕೊಳ್ಳೋದ, ಮಟ್ಕೊಳ್ಳೋದ, ಇರೋದ ಅಷ್ಟೇ. ಇನ್ನೇನು ಏ, ಇನ್ನೇನು ಅಲ್ಲಿ ಹೋಗ್ಬಿಟ್ಟು ಆ ಮಕ್ಳನ್ನೆಲ್ಲ ದೂರ ಮಾಡ್ಕೊಂಡು ಅಲ್ಲಿದ್ದು ಅಲ್ಲಿ ಬರೋಕಾಸ್ಗೆ ಹೊಡೆದಾಡ್ಕೊಂಡು ನೆಮ್ಮದಿ ಇಲ್ಲದೆ ಬೆಳಗ್ಗೆ ಹೋಗಿ ಸಂಜೆ ಬಂದು ನಾನು ನೋಡಿನಲ್ಲ ಒಂದು ಮೂರು ನಾಲ್ಕು ದಿವಸ ಇದ್ಬಿಟ್ಟು ಆ, ಅಲ್ಲಿ ಹೆಂಗೆ ಅಂತ ಜೀವನ. ಬೆಳಗ್ಗೆ ಹೋಗಿ ಸಂಜೆ ಬಾದ್ನೆ ತಿನ್ನು, ಅಲ್ಲೇ ಓಡಾಡು, ಅಲ್ಲೇ ಇರು. ಅಯ್ಯಯ್ಯೋ, ನನಗಂತೂ ಸಾಕು ಸಾಕಾಗ್ಬಿಡ್ತದೆ. ನನಗಂತೂ ಒಂಚೂರು ಇಡ್ಸಕ್ಕಿಲ್ಲ ಅದು. ಹ್ಞೂ ಒಂಚೂರು ಅಂದರೆ ಚೂರು ಇಡ್ಸಕ್ಕಿಲ್ಲ. ಇಲ್ಲ ಅಂದ್ರೆ ಹೆಂಗೆ? ನಮ್ಮ ಮನ್ಸು ಪೂರ್ತಿ ನಮ್ಗೆ ಇಷ್ಟ ಬಂದಂಗೆ ಇರ್ಬೋದು, ನಮ್ಗೆ ಇಷ್ಟ ಬಂದಂಗೆ ಆಡ್ಬೋದು. ಅಲ್ಲಿ ಏನು ಗೊಂಬೆ ಕುಣಿಯಂಗೆ ಕುಣಿಬೇಕು ನಾವು ಎಲ್ಲಕ್ಕೂ. ಹಾಂ ಇಲ್ಲಾದ್ರೆ ನಾವು ಇಷ್ಟ ಬಂದಂಗೆ ಇರ್ಬೋದು. ಇಲ್ಲ ಇರಪ್ಪ. ಹಾಂ ಸೂರಿ ಎಲ್ಲ ರಾಜ, ನೀನು ಇಲ್ಲೇ ಇರಲ್ಲ. ಅವ್ರು ಹೆಂಗಾರು ಮಾಡ್ಕೊಳ್ಳಿ ಹೋಗ್ಲಿ. ನಿಮ್ಮ ಅಪ್ಪಂಗಂತಾನೆ ಹೋಸಲ ಹಂಗೆ ಅಂದ್ಬಿಟ್ಟು ಹೊಂಟೋದ. ಈಗ ಏನಾರು ಓದ್ಗಿದ್ರೆ ಮಾತ್ರ ಇನ್ನು ಯಾವತ್ತೂ ನನ್ನ ಮಕ ನೋಡಕ್ಕೆ ಬರಕ್ಕೆ ಹೋಗ್ಬೇಡಿ ನೀವು. ಹ್ಞೂ ಅಷ್ಟೇ, ಮೊಕ್ಕಿಕ ನೋಡಬೇಡಿ ನಂದ. ಇಲ್ಲ ಬಿಡಿ, ನಾವು ಒಯ್ಗಿಕ್ಕಿಲ್ಲ, ಇಲ್ಲೇ ಉಳ್ಕೊಳಕತ್ತೆ ಬಂದಿರೋದು. ನಾವ್ಯಾಕೆ ಹೋಗವ ಇಲ್ಲೇ ನಿಮ್ಮ ಮಗ ನಾವೆಲ್ಲ ಇಲ್ಲೇ ಕತೆ ಉಳ್ಕೊಳ್ಳೋದು. ಓ ನಿಮ್ಮಿಬ್ರದೇನವ ಸದ್ಯ ಇಲ್ಲ? ಯಾಕೆ ಇಷ್ಟ ಇದ್ದದ ಇಷ್ಟ ಇಲ್ವಾ ಇಲ್ಲಿಗೆ ಬಂದಿರೋದು? ಇಲ್ಲ ಅಜ್ಜಿ, ಇಲ್ಲಿ ಇಷ್ಟಪಟ್ಟೆ ಬಂದಿರೋದು ಬಿಡಿ. ಯಾಕಂಗ ಅನ್ಕೋತೀರಾ? ಅಲ್ಲ ಕಣಜ್ಜಿ, ಇದು ಯಾಕೆ ಮಾತಾಡ್ತಿದ್ರಿ? ಏ ಇಲ್ಲ ಬಿಡಿ, ಚೆನ್ನಾಗದೆ ಕತೆ. ಇದುವೇ ನಮ್ಮ ಮನೆ ತಾನೆ, ಅದು ನಮ್ಮ ಮನೆ ತಾನೆ, ಎಲ್ಲಿದ್ರೇನು? ಹ್ಞೂ ಸರಿ ಸರಿ, ಊಟ ಗೀಟ ಮಾಡಿ ಆಮೇಲೆ ಏನೋ ಎತ್ತ ಅಂತ ಮಾತಾಡಕ್ಕಾಯ್ತದೆ.
ಅವ್ವ ಊಟ ಮಾತ್ರ ಸಖತ್ತಾಗಿತ್ತು ಕಣವ, ನನಗಂತೂ ಇಷ್ಟ ಆಗೋಯ್ತು. ಅದು ಹೆಂಗೆ ಮಾಡಿಯೋ ನೀನಂತೂ. ಆಮ್, ಗೌರಿ ಮಾಡಿದ್ರು ಇಷ್ಟು ಚೆನ್ನಾಗಿ ಬರೋಕ್ಕಿಲ್ಲ, ತುಂಬ ಚೆನ್ನಾಗಿ ಮಾಡಿದೆ ಕಣವ. ಅದಕ್ಕೆ ನೀನು ಅಡುಗೆ ಅಂದ್ರೆ ನಂಗೆ ಅಷ್ಟಿಷ್ಟ. ಅಯ್ಯೋ ಊದಿರ್ ಮಾಡಿರೋ ಅಡುಗೆ ಎಲ್ಲರಿಗೂ ಇಷ್ಟ ಕಣ. ಈ ಬದಿಯ ಇದನ್ನೇ.
ಇನ್ನು ನಿಮ್ಮ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಸೂರಿ, ಇಲ್ಲಿ ಏನು ಮಾಡಿ ಈಗ ನೀನು? ನಮ್ಮ ಜೊತೆ ಬಂದ್ಬಿಟ್ಟು ಹೊಲಗಿಲ್ಲ ಕೆಲಸ ಮಾಡಿಯಾ?
ಹ್ಞೂ ಅಜ್ಜಿ, ಇನ್ನೇನು ಮಾಡೋದು, ಅಲ್ಲೇ ಬಂದು ಕೆಲಸ ಮಾಡೋಣ.
ಅಲ್ಲ ರೀ, ಏನು ಮಾತಾಡ್ತಿದ್ದೀರಾ? ಹೊಲದಲ್ಲೂ ಕೆಲಸ ಮಾಡ್ತೀರಾ? ಅಲ್ಲ, ಅಷ್ಟು ದೊಡ್ಡ ಫ್ಯಾಕ್ಟ್ರಿ ಬಿಟ್ಬಿಟ್ಟು ಆರಾಮಾಗಿ ಕುತ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಇಲ್ಲಿ ಬಂದು ಹೊಲ ಕೆಲಸ ಮಾಡ್ತೀರಾ? ಓ ಏನು ಮಗ ನೀನು ಹಂಗೆ ಮಾತಾಡ್ತಾ ಇದ್ದಿ? ಏನು ಅನ್ಕೊಂಡಿದೀವಿ ಹೊಲ ಕೆಲಸ ಅಂದ್ರೆ?
ಮಾಡ್ಬಾರ್ದಾ? ಅಯ್ಯೋ ಅಜ್ಜಿ, ಹಾಗೆ ಹೇಳಿಲ್ಲ ನಾನು. ಅಯ್ಯೋ ಹಂಗೂ ಇಲ್ಲ ಹಿಂಗೂ ಇಲ್ಲ, ಇಲ್ಲಿ ಅದು ಮಾಡಕ್ಕಿಲ್ಲ ಇದು ಮಾಡಕ್ಕಿಲ್ಲ ಅನ್ನಂಗಿಲ್ಲ, ಎಲ್ಲ ಕೆಲಸ ಮಾಡಬೇಕು ಅಲ್ಲ. ಇನ್ನೆಲ್ಲಿ ಇನ್ನೇನು ಮಾಡೋದು? ಹಂಗೆ ಕುತ್ಕೊಂಡು ಕಾಲ ಕಳೆಯಕ್ಕಾಗದ? ಹೊಲ ಅದೇ ಗೇಯ್ಬೇಕು, ಗೇಯ್ದ್ಬಿಟ್ಟು ಚಂದ ಗೇಯ್ಬೇಕು, ಚಂದಾಗಿ ಉಣ್ಬೇಕು, ಮನಿಕಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಕುತ್ಕೊಂಡು ಕಾಲ ಕಳೆಯಕ್ಕಾಗದ? ನೀವು ಅಲ್ಲಿದ್ದ ಜೀವನ ಬೇರೆಯ, ಇಲ್ಲಿ ಜೀವನ ಬೇರೆಯ. ಇಲ್ಲಿ ಇರಂಗ್ ಇಲ್ಲಿ ಹೊಂದ್ಕೊಂಡು ಮಲ್ತ್ಕೊಂಡು ಹೋಗ್ಬೇಕು. ಅಲ್ಲಿ ಕಾಳ ಕಲಿಯಂಗೆ ಇಲ್ಲಿ ಕೇಳಕ್ ಆಯ್ಕಿಲ್ಲ. ಇಲ್ಲಿ ಹೆಂಗ್ ಬರ್ತದೆ ಹಂಗೆ ಈಸ್ಕೊಂಡು ಹೋಗ್ಬೇಕು ಕಣ್ ಮಗ. ನೀನು ಹಾ ಹೀ ಅಂತ ಕೂತಿದ್ಯಲ್ಲ. ಹಾಗಲ್ಲ ಅಜ್ಜಿ ನಾನು ಹೇಳಿದ್ದು. ಹಂಗೂ ಇಲ್ಲ ಹಿಂಗೂ ಇಲ್ಲ ಕತೆ, ಸುಮ್ ಕೂತ್ಕೋ.
ಅಜ್ಜಿ ಬಿಡಿ, ಆ, ರುಕ್ಮಿಣಿಗೆ ಗೊತ್ತಾಗಿಲ್ಲ.
ಓ ಲೋ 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 ಕುತ್ಕಲ. ಸುಬ್ಬ ಸುಬ್ಬನಂಗಡುವೆ ಹೆಡ್ತಿ ಪರವಾಗಿ ಮಾತಾಡ್ಕೊಯ್ತಾನೆ, ಹೆಡ್ತಿ ಪರವಾಗಿ. ಯಾಕ್ಲಾ ಹಾಂ ಬಂದು ಅಚ್ಚುಕಟ್ಟಾಗಿ ಹೊಲ್ಗಿಲ್ದ ಕೆಲಸ ಮಾಡ್ಕೊಳ್ಳಿ, ಕೇಮಿ ಮಾಡ್ಕೊಳ್ಳಿ. ಎಡ್ತಿರು ಅಡುಗೆಗೆ ಮಾಡಿರ್ತಾರೆ, ಉಣ್ಕೊಂಡು ಕಾಲ ಕಳ್ಕೊಂಡಿರಿ. ಎಲ್ಲಿ ಗಂಟ ಸತ್ತಿರಿ ಅಲ್ಲಿ ಇಲ್ಲಿ ಅದು ಇದನ್ನೆಲ್ಲ ತಲೆ ಕೆಡಿಸ್ಕೊಂಡು ಏನೋ ಇವ್ನು ನಿಮ್ಮ ಅಪ್ಪನ ಬರೇ ಹುಷಾರಿಲ್ವಂತೆ, ನೀನು ಮನೇಲಿರಪ್ಪ, ನೀನು ಕೆಲಸ ಗಿಲ್ಸ ಮಾಡಕ್ಕೆ ಹೋಗ್ಬೇಡ, ಸಣ್ಣ ಪುಟ್ಟ ಕೆಲಸ ಸುಮಾರಾಗಿ ಮಾಡು, ಸುಮ್ಮನೆ ಕೂತ್ಕೋಬೇಡ. ಕೂತ್ಕೊಂಡ್ರೆ ನೂರೆಂಟು ರೋಗಗಳು. ಏಳ್ನಿಲ್ವಾ ಬೀದಿಲ್ ಬೆಳೆದು ಬೆಳ್ಕೊಂಡು ಕ್ವಾಣಲ್ಲಿರೋ ಕೊಳತ್ಕೊಂಡು ಅನ್ನಂಗೆ ಕತ್ ಗಾದಿ ಇರೋದು. ಅದಕ್ಕೆ ಅಚ್ಚುಕಟ್ಟಾಗಿರ್ಬೇಕು ಅಂದರೆ ಅಚ್ಚುಕಟ್ಟಾಗಿ ಹೊಲಗಿಲ್ಲ ಸುತ್ಕೊಂಡು ಕಾಲ ಕಳ್ಕೊಂಡಿರ್ಬೇಕು. ನೋಡ್ರವ, ಅದೇ ಮೊಮ್ಮಗ ನಡ್ತೀರಾ ಕೇಳಿಸ್ಕೊಳ್ಳಿ. ಅಜ್ಜಿ ಏನಜ್ಜಿ ಹೇಳಿ. ಅದೇ ಇಬ್ರುವೇ ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ಕೋಬೇಕು, ಅರ್ಥ ಆಯ್ತಾ? ಅಡ್ಗಿಗೆಲ್ಲ ಮಾಡಕ್ ಬರ್ತದೆ ತಾನೇ? ಹುಂಕನಜ್ಜಿ ಮಾಡಕ್ ಬರ್ತದೆ. ಹ್ಞೂ ಅಜ್ಜಿ, ಅಡುಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಕ್ ಬರುತ್ತೆ. ಹ್ಞೂ ಅಷ್ಟಿದ್ರೆ ಸಾಕು. ಹೆಣ್ಮಕ್ಳು ಅಚ್ಚುಕಟ್ಟಾಗಿ ವಾಗ್ದಾನ ಕಲ್ತ್ಬಿಟ್ರೆ ದೇಶನ ಗೆದ್ದಂಗೆ, ಕ್ವಾಣಲ್ಲಿ ವಾಗ್ದಾನ ಕಲ್ತ್ಬಿಟ್ರೆ ಕ್ವಾಟ್ ಗೆದ್ದಂಗೆ ಆಯ್ತಾ? ಅಚ್ಚುಕಟ್ಟಾಗಿ ವಾಕಿತನ ಮಾಡ್ಕೊ ಹೊಂಟೋದ್ರೆ ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಅಷ್ಟೇ ಸಾಕು. ಇನ್ನು ಹಣಿ ಮತ್ತೆ ಅವಳುವೆ ನಿಮಗೆ ಹೇಳಕ್ ಹೇಳ್ಕೊಂಡು ನಿಮ್ಮ ಕೈ ಕೆಲಸ ಮಾಡಿಸ್ಕೋಬೇಕು. ನೀವೇ ಇಲ್ಲೇ ಹೊಲ ಏನು ಭಾರಿ ದೂರದಲ್ಲಿಲ್ಲ, ಏನೋ ಹತ್ತಾರು ಕಿಲೋಮೀಟ್ರ್ ಇದ್ದದ, ಇಲ್ಲೇ ಹತ್ರದಲ್ಲೇ ಹೋಗಿ ಇಲ್ಲೇ ಅಡ್ಗೆ ಮಾಡ್ಕೊಂಡು ಗಂಡನಿಗೆ ಅತ್ತೆ ಮಾವನಿಗೆ ಕೊಟ್ಕೊಂಡು ನೀವು ಕಾಲ ಕಳಿಬೇಕು. ಅವರು ಕೆಲಸ ಕೆಲಸ ಮಾಡಲಿ. ಅಜ್ಜಿ ಗ್ಯಾಸ್ನೆಲ್ಲ ನಾನು ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೀರಾ? ಇಲ್ಲ ಇಲ್ಲ, ನಾವು ಗ್ಯಾಸ್ನೇ ಅಡ್ಗೆ ಮಾಡ್ಕೊಂಡು ಉಣ್ಣಕ್ಕಿಲ್ಲ, ನಮ್ಗೆ ಇಡ್ಸಕ್ಕಿಲ್ಲ. ಅದಕ್ಕೆ ಹೇಳ್ದೆ ಸೂರಿ ಆಮೇಲೆ ನಿಮ್ಮ ಮಾವ ಎಲ್ಲ ಹೇಳಿದ್ರು ಒಂದು ಗ್ಯಾಸ್ ತಗೊಬಂದು ಕೊಡ್ತೀವಿ ಅಂತ. ಅದಕ್ಕೆ ಗ್ಯಾಸ್ ಅಡುಗೆ ಉಣ್ಬಾರ್ದು, ಸೌದೆ ಒಲೆ ಒಟ್ಕೊಂಡು ಅಚ್ಚುಕಟ್ಟಾಗಿ ಉಣ್ಬೇಕು. ಅದಕ್ಕೆ ನಾವು ಗ್ಯಾಸ್ ಗೀಸ್ ಏನೂ ತಂದಿಲ್ಲ, ಅದ್ರೆ ಮಾಡ್ಕೊಂಡು ಉಂಡ್ರೆ ಒಳ್ಳೆ ಗಟ್ಟಿ ಊಟನೂ ರುಚಿ ಬರ್ತದೆ. ಬಂದಾಗ ಉಣ್ತಿತ್ತಿಲ್ವಾ ನಿಮ್ಮ ಮನೇಲಿ? ಹಾಂ, ಸಿಟಿಲಿ ಏನು ಚೆನ್ನಾಗಿರೋದು, ಸಾಪ್ ಸಾಪೆ ಇರೋದು. ಇಲ್ಲಿ ಬಂದಾಗ ಯಾಕೆ ಹೇಳು ರುಚಿ ಅಷ್ಟು ರುಚಿ ಒಲೆಯಲ್ಲಿ ಮಾಡ್ತೀವಲ್ಲ ಅದಕ್ಕೆ.
ಅಯ್ಯೋ ಬಿಡಿ ಅಜ್ಜಿ, ಅದಕ್ಕೇನಂತೆ, ಒಂದು ಗ್ಯಾಸ್ ತಗೊಳ್ಳೋಣ.
ಬೇಡ ಬೇಡ ಕಣಪ್ಪ, ಗ್ಯಾಸು ಬೇಡ ಏನು ಬೇಡ, ಒಲೆಯಲ್ಲಿ ಮಾಡ್ಕೊಳಕಾಯ್ತದೆ. ಎಷ್ಟು ಜನಕ್ಕೆ ಇನ್ನು ನಮ್ಮ ಕಾಲದವ್ರಂಗೆ ಐವತ್ತು ನೂರೊಳಗೆ ಬೇಯಿಸ್ಬೇಕಾ ಹೊಲ್ದವ್ರ ಮಂದವ್ರಿಗೆ? ಒಂದಿಷ್ಟು ಜನಕ್ಕೆ ಇರೋದು ನೋಡ್ರಿ ಆರು ಜನ. ಎಷ್ಟು ಜನ ಇದಾವಪ್ಪ? ಆರು ಏಳು ಜನಕ್ಕೂ ಬೇಯಿಸ್ಕೊಳಕಾಯ್ಕಿಲ್ವಾ? ಹಾಂ, ಒಲೆಲಿ ಅಯ್ಯೋ ನೀನು ಹೇಳ್ತಿದ್ದೀರ ಅವ್ರಲ್ಲ ಬೇಯಿಸ್ಕೊತಾರ ತಕೋ. ಅಲ್ಲ ಇವಜ್ಜಿ ಏನು ಮಾತಾಡ್ತಿದ್ದು? ನನ್ನ ಅಮ್ಮನೇಡೆ ಒಲೆಯಲ್ಲಿ ಮಾಡ್ಬೇಕಾಯ್ತದೆ ಅಂತ ನಾನು ಅಡುಗೆನೇ ಮಾಡ್ತಿದ್ದಿಲ್ಲ.
ಅವ್ವನೇ ಮಾಡ್ಕೊಳ್ಳೋಳು ಅಂತಿದ್ರಡಿ ಬಮ್ಮ ಹಿಂಗೆ ಹೇಳ್ತಾ ಕೂತದಲ್ಲ. ಏಯ್ ಈ ಏನೋ ಇಲ್ದೇದವ್ರೇನೋ ಇಲ್ಲ ಅಂದ್ಬಿಟ್ಟು ಮಾಡ್ಕೊಳ್ಳೋದು ಸರಿ ಅಂತಿದ್ರಲ್ಲಿ, ಇದ್ರುವೆ ಬೇಡ ಅಂತದಲ್ಲ. ಈ ಅಮ್ಮಂಗೆ ಅಂತ ಅಲ್ಲಿಗೆಲ್ಲ ಕೆಟ್ಟೋಗಿದ್ದದ ಅಲ್ಲ. ಇದೊಂದು ಕಾಟ ಆಗೋಯ್ತಲ್ಲ. ಸೂರ್ಯ ಅವ್ರಿಗೆ ಕರ್ಕ ಬಂದ್ಬಿಟ್ಟು ಅಲ್ಲಾಗಿದ್ರೆ ಅಡ್ಗೆನೆ ಅತ್ತೇನೆ ವಾಸಿ ಕಣಪ್ಪ. ಈ ಅಮ್ಮನ ಕೊಲ್ಸ್ಕೊಂಡ್ರೆ ಏನು ಕೆಲಸನೇ ಮಾಡೋದು ಬೇಡಿ, ಏನು ಮಾಡೋದು ಬೇಡಿ, ಮಟ್ಟಬೇಡಿ, ಆರಾಮಾಗಿರಿ, ಉಣ್ಕೊಂಡು ತಿನ್ಕೊಂಡು ಅಂತ ಹೇಳೋದು. ಇವ ಅಮ್ಮ ಎಲ್ಲನೂ ನಾವೇ ಮಾಡಬೇಕು ಮುಟ್ಟಬೇಕು ಅಂತ ಬೇರೆ ಹೇಳ್ತದೆ. ಹೋಗ್ಲಿ, ಅಚ್ಚುಕಟ್ಟಾಗಿ ಗ್ಯಾಸು ಗೀಸಿದ್ರೆ ಹೆಂಗೋ ಮಾಡ್ಕೊಂಡವ್ರು ಹೋಗಕ್ಕಾಯ್ತದೆ ಅಂತಿದ್ರು. ಒಲೆಯಲ್ಲಿ ಹೇಳ್ತಾ ಕೂತದಲ್ಲ. ಏ ತಲೆಗೆಲ್ಲ ಕೆಟ್ಟೋಗಿದ್ದದೇನೋ ಕಾಣೆ ಅಮ್ಮನ್ಗೆ. ಸುಮ್ಮನೆ ಬೋದ್ರೆ ಬೈದ್ರಲ್ಲ ಅಂತಾರೆ, ಆಡಿದ್ರಲ್ಲ ಅಂತಾರೆ. ಅಲ್ಲ, ಇದ್ರುವೆ ಮಾಡಕ್ಕೆ ನೀವು ಅಮ್ಮಂಗೆ ಇದು ಯಾವ ಹುಚ್ಚು ಅಂದರು. ಥೂ, ಇಂಥ ಹುಚ್ಚರು ಕಟ್ಕೊಂಡದು ಹೆಂಗೆ ಬದುಕಬೇಕು ಗೊತ್ತಿಲ್ಲ ಕಣಪ್ಪ. ಮಾಡ್ಕೊಟ್ಟಿರೋದ್ನಾರು ನೆಟ್ಟು ತಿಂದರೆ ಸರಿ ಕಣಪ್ಪ. ಆಮೇಲೆ ಅದಕ್ಕೂ ಏನಾರು ಆಡಿ ಚೋಡಿ ಆಡಿದ್ರೆ. ಅಲ್ಲ, ಈ ಅಜ್ಜಿಗೆ ಏನಾಗಿದೆ, ಯಾಕೆ ಈ ಥರ ಆಡ್ತಿದ್ದಾರೆ ಇವರು? ಗ್ಯಾಸ್ ತಂದು ಕೊಡ್ತೀನಿ ಅಂದ್ರೆ ಬೇಡ ಅಂತಿದ್ದಾರೆ. ಇದು ನಿಜವಾಗ್ಲೂ ಇದು ಯಾವುದೋ ಹುಚ್ಚಾಸ್ಪತ್ರೆಯಿಂದ ಪಕ್ಕ ತಪ್ಪಿಸ್ಕೊಂಡ್ಬಂದಿದ್ದಾರೆ ಇವರು. ಯಾರು ಹೇಳಿದ್ರು ಇವ್ರಿಗೆ ಗ್ಯಾಸಲ್ಲಿ ಮಾಡಿದ್ರೆ ಟೇಸ್ಟ್ ಹೊರಟೋಗುತ್ತೆ ಅಂತ? ಯಾಕೆ ಅಲ್ಲಿ ಏನು ದೊಡ್ಡ ದೊಡ್ಡ ರೆಸ್ಟೋರೆಂಟಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ, ಅದೆಲ್ಲ ಏನು ಒಲೆಯಲ್ಲಿ ಮಾಡ್ತಾ ಕೂತ್ಕೊಂತಾರ? ಈ ಅಜ್ಜಿಗೆ ಎಷ್ಟು ಹೇಳಿದ್ರು ಅಷ್ಟೇ ಅಪ್ಪ, ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಇವರು. ಈಗ ನಾವೇನಾದರೂ ಹೇಳಕ್ಕೋದ್ರೆ ಸರಿಯಾಗಿ ಉಗಿಸ್ಕೊಂತೀವಿ, ಇನ್ನು ಮಾತಾಡೋದೇ ಬೇಡ ಈಗ. ಅಲ್ಲ ಕಣತ್ತೆ, ಇದು ಯಾಕೆ ಹಿಂಗೆ ಮಾತಾಡ್ತಿದ್ರಿ? ಇವ್ರಿಗೆ ಯಾರಿಗೂ ಒಲೆಗಿಲೆಲ್ಲ ಅಡುಗೆ ಮಾಡಕ್ಕೆ ಬರೋಕಿಲ್ಲ ಕತೆ, ಗ್ಯಾಸ್ ತರ್ಸ್ಕೊಳ್ಳೋದ ಬಿಡಿ. ಸೂರ್ಯವರೆಲ್ಲ ಹೋಗಿ ನಾಳೆ ಹೋಗಿ ಒಂದು ಗ್ಯಾಸ್ ಒಂದು ಸಿಲಿಂಡರ್ ತಗೊಬರ್ತಾನೆ ಕತೆ. ಹೌದು ಅಜ್ಜಿ, ಅವ್ರು ಅವ್ರು ತರಲಿ ಬಿಡಿ ಅಜ್ಜಿ, ಪುಡಿ ತರಲಿ ಗ್ಯಾಸ.
ಬಿಡಿ ಅಜ್ಜಿ, ತರ್ತೀನಿ. ಅಲ್ಲ, ಬೇಗನೂ ಅಡುಗೆ ಆಗುತ್ತೆ. ಅವಾಗ ಏನು ನೀವು ಇಬ್ಬರಿದ್ರಿ ಓಲೇಲಿ ಮಾಡ್ಕೋತಿದ್ರಿ, ಚೆನ್ನಾಗೆಲ್ಲ ಮಾಡೋಕ್ಕಾಗುತ್ತಾ? ಬಿಡಿ ತರ್ತೀನಿ. ಅದಕ್ಕೇನಂತೆ, ನೀವು ಯಾಕೆ ಈ ಥರ ಆಡ್ತೀರಾ ಅಜ್ಜಿ?
ಇಲ್ಲ ಕತೆ, ಗ್ಯಾಸ್ ಗೀಸ್ ಏನು ಬೇಡ. ನೀನು ನೋಡ್ದ ಅದು ಟಿ ವಿಲಿ ನೀನು ನೋಡ್ಬೇಕಾಯ್ತು. ಅದೇನೋ ಅದೇ ಸಿಲಿಂಡರ್ ಮಡಿಕತ್ತಿದ್ದೀರಲ್ಲ, ಅದು ಬಗ್ಗ ಅಂತ ಕತ್ಕೊಂಡು ಮನೇಲಿರೋರೆಲ್ಲ ಸುಟ್ಟೋದ್ರಂತೆ. ಓ ಬೇಡ ಬೇಡ ಅಂತವೆಲ್ಲ ಬೇಡ ಹೇಳ್ತಿದ್ದೆ ನಿಮ್ಮ ಅಪ್ಪನಿಗೆ, ಅಲ್ಲೇ ತಕೋಗ್ಬೇಡ, ಏನೋ ಮಾಡ್ಕೊಳ್ಳಿ ಬೇರೆ ಏನಾರು ಅಂತ. ಅವ್ನು ಕೇಳ್ತಿದ್ದಿಲ್ಲ. ಎಲ್ಲ ಇದು ಎಲ್ಲ ಇದು ಎಲ್ಲ ಕಡೆ ಹಿಂಗೆ ಮಾಡಾರ, ಏನೋ ಹೆಚ್ಚು ಕಡಿಮೆ ಆಗಿ ಅದು ಕತ್ ಕತ್ತು ಅಂತ ಏನೋ ಆಟ ಇರ್ತ ಕೂತಿದ್ದ. ಅದಕ್ಕೆ ಬೇಡ ಕಣಪ್ಪ ಬೇಡ. ಓ ಮನೇಲಿ ಮೊಮ್ಮಕ್ಕಳೆಲ್ಲ ಮಡಿಕೊಂಡು ಮೊಮ್ಮಕ್ಳು ಇರ್ತೀರಲ್ಲ ಅವ್ರೆ, ಗ್ಯಾಸಲ್ಲಿ ಮಾಡೋದ ಅದು ಬಗ್ಗಿಗಂತ ಕತ್ಕಿತ್ಕೊಬಿಟ್ಟು ಎಲ್ಲ ಸುಟ್ಕಿಟ್ಟೋದ್ರೆ ಏನೋ ಬೇಡ.
ಅಲ್ಲ ಅವ್ವ, ಇದು ಏನು ಮಾತಾಡ್ತಿದ್ರಿ ನೀವು? ಅವ್ರಿಗೆ ಒಲೆ ಗಿಲೆಲಿ ಅಡುಗೆ ಎಲ್ಲ ಮಾಡಿ ಅಭ್ಯಾಸ ಇಲ್ಲ ಬಿಡವ ನೀನು.
ಇಲ್ಲ ಕಲ್ತ್ಕೊತಾರೆ ಇರು ಸುಮ್ಮನೆ, ಕಲ್ತ್ಕೊಳ್ಳೋದು ಹೆಚ್ಚು ಜೀವನೇ ಹೋಗೋದು ಹೆಚ್ಚಲ. ಇವತ್ತೆಲ್ಲ ನಾಳೆ ಕಲ್ತ್ಕೊತಾರೆ ಕತೆ. ಏನೋ ಆಕಾಶದಿಂದ ಉದುರು ಬಿಟ್ಟಿದಾರ ಇಲ್ಲ ಯಾವ ದೇಶದಿಂದ ಯಾರು ಬಂದಿದ್ರು ನೀ ಸೊಸೆರು ಮಾಡಕ್ ಬರಕಿಲ್ಲ ಅನ್ನಕ್ಕೆ ಉಣ್ಣಕ್ಕೊತ್ತು ತಿನ್ನಕ್ಕೊತ್ತು ಕಲ್ತ್ಕೊತಾರ ಸುಮ್ಮನಿರು. ನಾನು ಹೇಳ್ದೆ ಅಚ್ಚುಕಟ್ಟಾಗಿ ಇಲ್ಲೇ ಹಾವೇ ನಮ್ಮ ಅಂದ ಚಂದಕ್ಕೆಲ್ಲ ಒಯ್ತವೆ ಅಂತ ಕೇಳಿಲ್ಲ ನೀವು ಯಾರವೇ. ನಾಳೆ ಹುಡಿಕತ್ತೀವಿ ಅಂತ ಅಂದ್ಬಿಟ್ಟು ಹೆಂಗ ಮದುವೆ ಮಾಡ್ಕೊಂಡ್ ಬಂದಿದ್ರಿ. ಒಂದಲ್ದನಿಗೆ ಎರಡುವೆ ಹೋಗ್ಲಿ ಒಂದಾರುವೆ ನನ್ನ ಕಡೆಯಿಂದ ಒಂದಾರು ತೋರ್ಸ್ಕೋಬೇಕು ತಾನೆ. ಏನೂ ಇಲ್ಲ, ನೀವೇ ನೋಡ್ಕೊಂಡ್ರೆ ಸಿಕ್ಕಿಲ್ಲ, ಮದ್ವೆನೂ ಆಗೋಯ್ತು, ಹೋಗ್ಲಿ ಬಿಡಿ. ಈಗ ಯಾರುವೆ ಹೇಳ್ದಂಗೆ ಕೇಳ್ಕೊಂಡು ಅಚ್ಚುಕಟ್ಟಾಗಿದ್ರೆ ಸಾಕು. ನಾನು ಹೇಳಿರೋರ್ನ ತದ್ದಿ ಮಾಡ್ಬಿಟ್ಟಿದ್ರೆ ನನ್ನ ರಾಜ್ಕುಮಾರನ್ಗೆ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇದ್ದು ಬಿಡವು. ಏನು ಹೆಂಗವೆ ಗೊತ್ತಾ ಹೆಣ್ಣೈಕ್ಳು ನಮ್ಮ ಊರಲ್ಲಿ, ಏನು ಲಕ್ಷ್ಮಿ ಲಕ್ಷ್ಮಿ ಇಲ್ಲ ಲಕ್ಷ್ಮಿ ಕಳೆ ಎತ್ ಕಾಣ್ತದೆ. ಎತ್ತ ತಕ್ಷಣ ಭಕ್ತನ ಏನು ಭಕ್ತನ ಏನು, ಹೊಸ ಕರಿಯೋದು, ಹಾಲು ಹಾಕೋದು, ವರ್ಷ ರಂಗೋಲಿ ಹಾಕೋದು, ಅರ್ಶಿನ ಕುಂಕುಮ ಇಕ್ಕೋದು, ಬಾಗಿಲು ಸಾರ್ಸೋದು, ಗುಡ್ಸೋದು, ಒರ್ಸೋದ್ರಿಂದ ಮಾಡಿ ಪ್ರತಿ ಒಂದು ಕೆಲಸನೂ ಮಾಡ್ತವೆ. ಅಂತ ಬಿಟ್ಬಿಟ್ಟು ಒಲೆಯಲ್ಲಿ ಅಡುಗೆ ಮಾಡಕ್ ಬರಕಿಲ್ಲ ಅನ್ನೋರ್ನ ಕಟ್ಕೊಂಡಿದ್ಯಲ್ಲ.
ಅಲ್ಲ, ಅವ್ವನ್ ಗೊತ್ತಾದ್ರೆ ಮಾತ್ರ ಅಮ್ಮ ಒಲೆಲೆಲ್ಲ ಅಡುಗೆ ಮಾಡೋಕೆ ಅಂತದೆ ಅಂತ ಈಗಲೇ ಉಗಿತಾ ಕೂತದೆ ಅವ್ವ. ನನಗೆ ಎಲ್ಲ ಗೊತ್ತಾದ್ರೆ ಮಾತ್ರ ಯಪ್ಪ, ನಂಗೆ ಹೆದರಿಕೆ ಆಯ್ತಾ ಕೂತದೆ. ನಮ್ಮ ಅವ್ವನೇ ಅಡುಗೆ ಮಾಡಿಸಿಲ್ಲ, ಎಷ್ಟೇ ಕಷ್ಟ ಆದ್ರೂ ಒಲೆಯಲ್ಲಿ ಅಡುಗೆ ಮಾಡಬೇಡ, ನಾನೇ ಮಾಡ್ತೀನಿ ಅಂತ ಮಾಡೋದೆ. ಇವ ಅಮ್ಮ ಯಾತಿಗೆ ಹೊಟ್ಟೆ ಉರ್ಸೋದು. ನಾನು ಇಷ್ಟು ಅಂದ್ರೆ ಇವಮ್ಮ ಹಿಂಗೆ ಕಾಟ ಕೊಡ್ತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಾನು ಹಳ್ಳಿಗೆ ಹೋದ್ರೂ ಏನೋ ಏನೋ ಸೂರ್ಯವ್ರ ಜೊತೆ ಇರ್ತೀವಲ್ಲ, ಏನೋ ಮಾಡ್ಗಿಡ್ಕೊಂಡು ಏನೋ ಇರ್ಬೋದು ಅಂತಂದ್ರೆ ಇವಮ್ಮ ಹಿಂಗೆ ಕಾಟ ಕೊಡ್ತಾ ಕೂತವಳಲ್ಲ. ಅಜ್ಜಿ, ಇಲ್ಲ ಅಜ್ಜಿ, ಅದೇನು ಬ್ಲಾಸ್ಟ್ ಏನು ಆಗೋದಿಲ್ಲ ಅಜ್ಜಿ, ನೀವು ಸುಮ್ಮನೆ ತಿಳ್ಕೊಂಡಿರೋದಷ್ಟೇ. ಅಲ್ಲ, ನನಗಿಂತ ಮೊದಲು ಹುಟ್ಟಿದೀಯ ನೀನು? ನಾನು ನನಗಿಂತ ಗೊತ್ತಾ? ಮುಚ್ಕ ಕುತ್ಕೋ ಬಾಯ. ಬ್ಲಾಸ್ಟ್ ಹಾಕಿಲ್ವಂತೆ ಬ್ಲಾಸ್ಟು, ಏನದು ಬ್ಲಾಸ್ಟ್ ಹಾಕಿಲ್ಲ, ಎಲ್ಲ ಹೋಯ್ತಕ್ಕ ಸುಮ್ಮನಿರು. ಓ, ಚೆನ್ನಾಗಿ ಮಾತಾಡ್ತಿದ್ದೀವಿ ಒಳ್ಳೆ ಚೆನ್ನಾಗಿ. ಒಲೆ ಮಾಡ್ಕೊಂಡು ಉಣ್ಣಕ್ಕೆ ಏನು ಮೈ ಬಗ್ಸಿ ಗೇಯಕ್ಕಾಯ್ಕಿಲ್ವಾ, ಗೆತ್ತಕ್ಕಾಯ್ಕಿಲ್ವಾ? ಏನೋ ಈ ಸೌದೆವೇ ತಕೋಗಿ ಹೊಸಿ ಬೆಂಕಿ ಹಸ್ಬಿಟ್ಟು ಒಲೆ ಮಾಡ್ಕೊ ಹೋಯ್ಕಿಲ್ವಾ? ಚೆನ್ನಾಗದೆ. ಎಲ್ಲ ನಮ್ಮ ಕಾಲ್ದವ್ರಂಗೆ ಅಷ್ಟು ದೂರ ಹೋಗ್ಬಿಟ್ಟು ನುಗ್ಗುಗಿಗ್ನೆಲ್ಲ ಎತ್ಕೊಂಡು ಅಷ್ಟು ದೂರ ಸೌದೆಗಳನ್ನೆಲ್ಲ ಹಾಯ್ಕೊಂಡು ಬರ್ಬೇಕಾ? ಮನೆ ಮುಂದೆ ಬಿದ್ದವೆ ಎತ್ಕೊಂಡು ಒಲೆ ಹಸಕ್ಕುವೆ ಸಂಕಟ ಬಂತೆ ಸಂಕಟ. ಸುಮ್ಮನೆ ಇವತ್ತೊಂದು ದಿವಸ ಹೋಗ್ಲಿ, ನಾಳೆಯಿಂದ ಎಲ್ಲ ಹೋಗ್ತಾನೆ ನೀವಿಬ್ರೇ ಮಾಡಬೇಕು, ಗೊತ್ತಾಯ್ತಾ ಗೌರಿ? ಹಾ, ನೀನೇನಾದ್ರು ಸೊಸಗಿಸಿ ಅವ್ರಿಗೆ ಏನಾದ್ರು ಮಾಡ್ಕೊಡ್ತೀನಿ ಮಟ್ಕೊಡ್ತೀನಿ ಅಂದ್ಬಿಟ್ರೆ ನೀನು ಮೊದಲು ಮನೆಯಿಂದ ಆಚೆಗಾಕ್ತೀನಿ. ಅಲ್ಲ, ಎಲ್ಲರ ಅತ್ತೆಂದಿರು ಹಿಂಗೆ ಹೇಳ್ತಾರ? ನಮ್ಮತ್ತೆ ನಮ್ಮ ಮನೇಲಿ ಕೆಲಸ ನೀವು ಮಾಡಬೇಕು ಆ ಥರ ಹೇಳ್ತಾ ಇದ್ರು, ಆರ್ಡ್ರ್ ಮಾಡ್ತಾ ಇದ್ರು. ಈಗ ಅತ್ತೆಗೇನು ಅವ್ರತ್ತೆ ಆರ್ಡ್ರ್ ಮಾಡ್ತಾರೆ? ಇದೇನು ಬಂದ್ಬಿಟ್ಟಿರ್ಬೇಕು, ಅವ್ರತ್ತೆ ಅವ್ರಿಗೆ ಹೇಳೋದು, ಅವ್ರತ್ತೆ ಅವ್ರಿಗೆ ಹೇಳೋದು ಆ ಥರ. ಅಯ್ಯಪ್ಪ, ನನಗೆ ಹೆಂಗೆ ಮಾಡಲಿ? ಒಲೆಲಿ ಅಡುಗೆ ಮಾಡಕ್ಕೆ ಹೇಳ್ತಾರೆ. ಅಡುಗೆ ಮಾಡಿಬಿಡೋಣ, ಕ್ಲೀನಾಗೆ ಮಾಡೋಣ, ಒಲೆಲೆಲ್ಲ ಮಾಡಕ್ಕೆ ಹೇಳ್ತಾರಲ್ಲ. ಇಲ್ಲ ಅಂದರೆ ಪರವಾಗಿಲ್ಲ, ಇಲ್ವಲ್ಲ ಮಾಡ್ಕೊಳ್ಳೋಣ ಅಂತ ಅನ್ಬೋದು. ಮತ್ತೆ ತರ್ತೀನಿ ಅಂದ್ರೆ ಬೇಡ ಅಂತಾರಲ್ಲ. ನಿಜವಾಗ್ಲೂ ಹೆಜ್ಜೆ ಪಕ್ಕ ಹುಚ್ಚಿಡ್ದಿದೆ. ಮೊದಲು ಹಾಸ್ಪಿಟ್ಲ್ ಕರ್ಕೊಂಡು ಚೆಕ್ ಮಾಡಿಸ್ಲೇಬೇಕು ಇವ್ರನ್ನ. ನಿನ್ನೆಲ್ಲವನ್ನ ನೋಡಿದ್ರೆ ಹಗ್ಗ ಮುಗ್ದರ ಇಲ್ದಿಯೇ ಹಂಗೆ ನಿಂತಿದ್ದೀರಿ ಅನ್ನಂಗದೆ. ಹೆಂಗಸ್ರುಗಳ ನಿನ್ನೆ ಯಾಕಂದ್ರ ನೀ ನಾನು ರಾಜ್ಕುಮಾರ್ನ ಇರ್ತೀರಾ? ನಿನ್ನೆ ಹಗ್ಗ ಮುಗ್ದರ ಇಲ್ದಾನೆ ನಿಂತಿದ್ದೀರಿ. ಈಗ ಅಚ್ಚುಕಟ್ಟಾಗಿ ಒಂದು ದೊಡ್ಡನೇ ದಬಳ ತಕೊಂಡು ಚುಚ್ಚಿ ಹಗ್ಗ ಮುಗ್ದರ ಹಾಕ್ತೀನಿ, ಮಾಡ್ತೀನಿ ನಿಮಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.